ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸಿಹಿ ಕಡುಬು ಹಾಗೆ ಖಾರದ ಕಡುಬು ಹಾಗೆಯೇ ಇದೇ ಹಿಟ್ಟಿನಿಂದ ನಾನು ಮೋದಕನ ಮಾಡ್ತಿದ್ದೀನಿ. ಮೊದಲಿಗೆ ನಾನು ಒಂದು ಬಾಟ್ಲಿಗೆ 2.5 ಬೌಲಷ್ಟು ದೊಡ್ಡ ಬೌಲಲ್ಲಿ ನೀರನ್ನ ಹಾಕ್ಕೊಂಡಿದ್ದೆ. ಅದು ಕುದಿಬೇಕಾದ್ರೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು, ಹಾಗೆಯೇ ಅದು ಕುದಿಬೇಕಾದ್ರೇ ನಾನು ಅದಕ್ಕೆ 1 ಸ್ಪೂನು ಅಕ್ಕಿ ಹಿಟ್ಟನ್ನ ಒಂದು ಅರ್ಧ ಲೋಟ ಟೀ ಲೋಟದಷ್ಟು ನೀರನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿ ಹಾಕ್ಕೊಂಡಿದ್ದೆ. ಏನಕ್ಕೆ ಅಂದರೆ ಇದು ಗಂಟು ಬರದೇ ಇರಲಿ ಅನ್ನೋದಕ್ಕೋಸ್ಕರ. ಆನಂತರ ಕುದಿಬೇಕಾದ್ರೆ ನಾನು ಒಂದು ಬೌಲು ಅಳತೆನಲ್ಲೇ ಒಂದು ಬೌಲು ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು ಒಂದು 3-4 ನಿಮಿಷ ಸಣ್ಣ ಉರಿನಲ್ಲಿ ಬಿಟ್ಟು ಆನಂತರ ಈ ರೀತಿ ಮಿಕ್ಸ್ ಮಾಡಿಕೊಂಡು ಮುದ್ದೆನ ಮಾಡ್ಕೊಳ್ತೀನಿ. ಮಾಡ್ಕೊಂಡ ನಂತರ ಇದು ಕೈಗೆ ಸ್ವಲ್ಪನೂ ಅಂಟೋದಿಲ್ಲ ನೋಡಿ, ಗಂಟುಗಳು ಇರೋದಿಲ್ಲ. ಆನಂತರ ಇದನ್ನು ಒಂದು 4-5 ನಿಮಿಷ ಸಣ್ಣ ಉರಿನಲ್ಲಿ ನಾನು ಇದನ್ನು ಮುಚ್ಚಿಟ್ಟು ಬೇಯಿಸ್ಕೊಂಡಿದ್ದೀನಿ. ಇವಾಗ ಇದನ್ನು ಮುದ್ದೆ ಕಟ್ಕೊಳ್ತೀನಿ. ಈ ರೀತಿ ಮಿಕ್ಸ್ ಮಾಡಿಕೊಂಡು ಒಂದು ಸಾರಿ ಆನಂತರ ಮುದ್ದೆನ ಕಟ್ಟಿ ನಾನು ಇದನ್ನು ಆರದೇ ಇರೋ ಥರ, ಅಂದರೆ ಮೇಲ್ಭಾಗದಲ್ಲೆಲ್ಲ ಒಣಗ್ದಂಗೆ ಆಗುತ್ತೆ, ಅದಕ್ಕೆ ನಾನು ಇದನ್ನು ಹಾಟ್ ಬಾಕ್ಸಲ್ಲಿ ಇಟ್ಕೊಳ್ತೀನಿ. ಆ ನಂತರ ಈ ಹಿಟ್ಟಿಂದನೇ ನಾನು ಸಿಹಿ ಕಡುಬು ಹಾಗೆ ಖಾರದ ಕಡುಬು ಹಾಗೆಯೇ ಅದೇ ಹಿಟ್ಟಿಂದ ಮೋದಕನ ಮಾಡ್ಕೊಳ್ತೀನಿ. ನಾನಿಲ್ಲಿ ಮೋದಕನ ಕೈಯಿಂದನೇ ಪ್ರೆಸ್ ಮಾಡಿ ಮಾಡ್ಕೊಂಡಿದ್ದೀನಿ. ನೀವು ಮೋದಕದ್ದು ಮೋಲ್ಡಿದ್ರೆ ಅದಕ್ಕೆ ಹಾಕ್ಕೊಂಡು ಮಾಡ್ಕೋಬೋದು. ಹಾಗೆಯೇ ಈ ಹಿಟ್ಟಿನಿಂದನೇ ಶಾವಿಗೆನ ಮಾಡ್ಕೋಬೋದು. ಶಾವಿಗೆನೇನು ಹಬೆಗೆ ಇಡೋ ಅವಶ್ಯಕತೆ ಇಲ್ಲ, ಹಾಗೆಯೇ ಮಾಡ್ಕೋಬೋದು. ನಾನಿಲ್ಲಿ ಮುದ್ದೆನ ಒಂದು 4 ಮುದ್ದೆ ಆಗಿದೆ ಮಾಡ್ಕೊಂಡಿದ್ದೀನಿ ಇವಾಗ. ಆನಂತರ ಒಂದು ಬೌಲಲ್ಲಿ ತೆಂಗಿನ ತುರಿನ ತಗೊಂಡಿದ್ದೀನಿ. ಅದೇ ಬೌಲಲ್ಲಿ ಅರ್ಧ ಬೌಲಷ್ಟು ನಾನು ಬೆಲ್ಲದ ಪುಡಿನ ತಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಏಲಕ್ಕಿ ಪುಡಿನ ಇದಕ್ಕೆ ಬಳಸ್ಕೊಳ್ತೀನಿ. ಇದು ಸಿಹಿ ಕಡುಬುಗೋಸ್ಕರ ಮಾಡ್ಕೊಳ್ತಾ ಇರೋದು. ಬೆಲ್ಲನ ನಾನು ಫ್ರೈ ಪ್ಯಾನ್ಗೆ ಹಾಕ್ಕೊಂಡು ಅದಕ್ಕೆ ಒಂದು ಅರ್ಧ ಲೋಟ ಟೀ ಲೋಟದಲ್ಲಿ ನೀರನ್ನ ಹಾಕ್ಕೊಂಡೆ, ಬೆಲ್ಲ ಕರಗಲಿ ಅನ್ನೋದಕ್ಕೋಸ್ಕರ. ಆನಂತರ ನಾನು ಕಾಯಿನ ಹಾಕ್ಕೊಂಡು ಹಾಗೆಯೇ ಏಲಕ್ಕಿ ಪುಡಿನ ಸೇರಿಸಿ ಒಂದು 3-4 ನಿಮಿಷ ಮಿಕ್ಸ್ ಮಾಡ್ಕೊಳ್ತೀನಿ ಅಷ್ಟೇ. ಮಿಕ್ಸ್ ಮಾಡಿಕೊಂಡು ಎತ್ತಿಟ್ಕೊಂಡ್ರೆ ಸಿಹಿ ಕಡುಬಿನ ಹೂರಣ ರೆಡಿಯಾಗುತ್ತೆ. ಇದು ಜೊತೆಗೆ ಮಿಕ್ಸ್ ಆಗಲಿ ಅನ್ನೋದಕ್ಕೋಸ್ಕರ ಈ ರೀತಿ ಮಾಡ್ತಾ ಇರೋದು. ನಾವು ಹಬೆಗಿಡುವಾಗ ಇಟ್ಟಾಗ ಇದು ಚೆನ್ನಾಗಿ ಹಿಟ್ಟಿಗೆ ಹೊಂದ್ಕೊಳ್ಳುತ್ತೆ. ಇವಾಗ ಏಲಕ್ಕಿ ಪುಡಿನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ತಣ್ಣಗಾಗೋದಕ್ಕೆ ಬಿಡ್ತೀನಿ. ಇವಾಗ ನಾನಿಲ್ಲಿ ಒಂದು ಇಡ್ಲಿ ಪಾತ್ರೆಗೆ ನೀರನ್ನ ಹಾಕ್ಕೊಂಡು ಅದರದ್ದೇ ಒಂದು ಪ್ಲೇಟ್ನ ಇಟ್ಟಿದ್ದೀನಿ. ಅದರ ಮೇಲೆ ನಾನು ಕಾಳು ಬಸಿಯೋ ಪಾತ್ರೆನ ಇಟ್ಕೊಂಡಿದ್ದೀನಿ. ಬಾಳೆ ಎಲೆ ಇದ್ದರೆ ಆ ಪಾತ್ರೆ ಮೇಲೆ, ಕಾಳು ಬಸಿಯೋ ಪಾತ್ರೆ ಮೇಲೆ ಹಾಕ್ಕೊಂಡು ಆ ನಂತರ ನಾವು ಮಾಡ್ಕೊಳ್ಳೋ ಅಂತಹ ಸಿಹಿ ಕಡುಬು ಅಥವಾ ಖಾರದ ಕಡುಬು ಅಥವಾ ಮೋದಕನ ಅದ್ರ ಮೇಲೆ ಇಟ್ಟು ಒಂದು 4-5 ನಿಮಿಷ ಬೇಯಿಸ್ಕೊಳ್ಳೋದು. ಮೊದಲಿಗೆ ನಾನು ಒಂದು ಉಂಡೆನ ಈ ರೀತಿ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ದಪ್ಪಕ್ಕೆ ಉಂಡೆ ಮಾಡಿಕೊಂಡು ಆನಂತರ ಈ ರೀತಿ ಲಟ್ಟಿಸ್ಕೊಂಡು ನಾವು ಕರ್ಜಿಕಾಯಿ ಮಾಡ್ತೀವಲ್ಲ ಆ ಮೋಲ್ಡ್ಗೆ ಹಾಕ್ಕೊಂಡಿದ್ದೀನಿ. ಆನಂತರ ಹೂರ್ಣ ಮಾಡಿ ಇಟ್ಕೊಂಡಿದ್ದೀವಲ್ಲ ಸಿಹಿ ಕಡುಬು, ಅದನ್ನು ಹಾಕ್ಕೊಂಡು ಈ ರೀತಿ ಪ್ರೆಸ್ ಮಾಡಿ ಎತ್ತಿಟ್ಕೊಳ್ತೀನಿ. ಈ ರೀತಿ ಮತ್ತೆ ಇನ್ನೊಂದನ್ನು ಮಾಡ್ಕೊಳ್ತಿದ್ದೀನಿ. ಈ ರೀತಿ ಹಾಕ್ಕೊಂಡು ಎಕ್ಸ್ಟ್ರಾ ಉಳಿದಿದ್ದನ್ನು ಇನ್ನೊಂದು ಉಂಡೆ ಮಾಡುವಾಗ ಅದನ್ನು ಬಳಸ್ಕೋಬೋದು ಹಿಟ್ಟನ್ನು. ಈ ರೀತಿ ಒತ್ತಿ ರೆಡಿ ಮಾಡ್ಕೊಳ್ತೀನಿ. ಇದನ್ನು ಒಂದು 3ರಿಂದ 4 ನಿಮಿಷ ನಾನು ಹಬೆಲಿಟ್ಟು ಬೇಯಿಸ್ಕೊಳ್ತೀನಿ ಸಿಹಿ ಕಡುಬನ್ನು. ನೋಡಿ, ಈ ರೀತಿ ಫೋಲ್ಡ್ ಮಾಡಿ ನಾನು ಪ್ರೆಸ್ ಮಾಡಿಕೊಂಡು ಮಾಡ್ಬೋದು. ಇದು ಒಂದು ವಿಧಾನ. ಎಕ್ಸ್ಟ್ರಾನ ಬೇಕಿದ್ದರೆ ಕಟ್ ಮಾಡಿ ತೆಗಿಬೋದು. ಚಾಕಿಗೆ ಸ್ವಲ್ಪ ಚಾಕನ ಎಡ್ಜ್ಗೆ ಒಂದು ಸ್ವಲ್ಪ ನೀರನ್ನ ಹಾಕಿ ನೀರಲ್ಲೇ ಹಜ್ಬಿಟ್ಟು ಎಡ್ಜನ್ನ ಕಟ್ ಮಾಡ್ಕೋಬೋದು. ನಾನು ಹಾಗೇ ಹಾಕ್ಕೊಂಡಿದ್ದೀನಿ. ನಾನು ಖಾರದ ಕಡುಬು ಮಾಡುವಾಗ ಎಡ್ಜನ್ನ ಕಟ್ ಮಾಡಿ ತೋರಿಸ್ತೀನಿ. ಇದು ಒಂದು ವಿಧಾನ. ಎರಡು ವಿಧಾನದಲ್ಲಿ ನಾನು ಮಾಡಿ ತೋರಿಸಿದ್ದೀನಿ ಸಿಹಿ ಕಡುಬನ್ನ. ಈ ರೀತಿ ಮಾಡಿಟ್ಕೊಂಡು ನೀವು ಬಾಳೆ ಎಲೆ ಇದ್ದರೆ ಹಾಕ್ಕೊಳ್ಳಿ. ನಾನು ಸ್ವಲ್ಪ ತುಪ್ಪನ ಕೆಳಗಡೆ ಹೋಲ್ಗಳಿದೆಯಲ್ಲ ಆ ಕಡೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಹಚ್ಕೊಂಡಿದ್ದೀನಿ. ಇವಾಗ ಇದು 4 ನಿಮಿಷ ಬೆಂದಿದೆ, ತೆಗೆದಿದ್ದೀನಿ. ಇವಾಗ ನಾನು ಅದೇ ಹಿಟ್ಟಿನಿಂದ ಮೋದಕನ ಮಾಡ್ಕೊಳ್ತೀನಿ. ಮೋಲ್ಡಿಲ್ಲ, ನನ್ನ ಕೈಯಲ್ಲೇ ಈ ರೀತಿ ಪ್ರೆಸ್ ಮಾಡ್ಕೊಳ್ತಿದ್ದೀನಿ. ಈ ರೀತಿ ಮಾಡಿಕೊಂಡ್ರೆ ಮೋದಕ ರೆಡಿಯಾಗುತ್ತೆ. ನೀವು ಒತ್ತಿ ಆದರೂ ಮಾಡ್ಬೋದು ಅಥವಾ ಕೈಯಲ್ಲೇ ಈ ರೀತಿ ಬಟ್ಲು ಥರ ಮಾಡಿಕೊಂಡು ಆನಂತರ ಈ ರೀತಿ ಕ್ಲೋಸ್ ಮಾಡ್ಕೋಬೋದು.
ಈ ರೀತಿ ನೀಟಾಗಿ ಎಡ್ಜ್ ಏನಾದರೂ ಬಿಟ್ಟರೆ ಅದನ್ನು ನೀಟಾಗಿ ಕ್ಲೋಸ್ ಮಾಡಿಕೊಂಡು ಮಾಡ್ಕೋಬೋದು. ನಿಮಗೆಷ್ಟು ದಪ್ಪ ಬೇಕೋ ಅಷ್ಟು ದಪ್ಪದ ವಿಧಾನದಲ್ಲಿ ಮಾಡ್ಕೋಬೋದು, ದಪ್ಪದ ಅಳತೆಯಲ್ಲಿ ಮಾಡ್ಕೋಬೋದು. ಈ ರೀತಿ ನಾನು ಮೋದಕನ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಹಬೆನಲ್ಲಿಟ್ಟು ಒಂದು 4 ನಿಮಿಷ ಅಥವಾ 5 ನಿಮಿಷ ಬೇಯಿಸ್ಕೊಂಡ್ರೆ ಮೋದಕ ರೆಡಿಯಾಗುತ್ತೆ. ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗಲೂ ಸ್ವಲ್ಪ ತುಪ್ಪನ ಸವರಿ ಇಟ್ಕೊಂಡಿದ್ದೀನಿ. ಇದು ನಾವು ಇಡ್ಲಿ ಪಾತ್ರೆಯಿಂದ ತೆಗೆದಿದ ತಕ್ಷಣ ಎತ್ತಕ್ಕೆ ಹೋಗಬಾರ್ದು. ಒಂದೆರಡು ಮೂರು ನಿಮಿಷ ತಣ್ಣಗಾಗ್ಬಿಟ್ಟು ಆ ನಂತರ ನಾನೇನು ಕಾಳು ಬಸಿಯೋ ಪಾತ್ರೆಗೆ ಹಾಕಿದ್ದೀನಿ ಅದರಿಂದ ತೆಗೆದ್ರೆ ರೆಡಿಯಾಗುತ್ತೆ. ಇವಾಗ ಮೋದಕ ಬೆಂದಿದೆ, 4-5 ನಿಮಿಷ ತೆಗೆದಿದ್ದೀನಿ. ಒಂದೆರಡು ನಿಮಿಷ ತಣ್ಣಗಾಗೋದಕ್ಕೆ ಬಿಟ್ಟಿದೆ. ಇವಾಗ ಎತ್ತಿಟ್ಕೊಳ್ತಿದ್ದೀನಿ. ಈ ರೀತಿ ಮೋದಕ ರೆಡಿಯಾಯಿತು. ತುಂಬ ರುಚಿಕರವಾಗಿರುತ್ತೆ, ಹಾಗೆಯೇ ಸುಲಭವಾಗಿ ಮಾಡ್ಬೋದು. ಒಮ್ಮೆ ಟ್ರೈ ಮಾಡಿ ನೋಡಿ. ಇವಾಗ ನಾನು ಖಾರದ ಕಡುಬಿಗೆ ಹೂರ್ಣನ ರೆಡಿ ಮಾಡ್ಕೊಳ್ತಿದ್ದೀನಿ. ನಾನಿಲ್ಲಿ 1 ಇಂಚಷ್ಟು ಶುಂಠಿ, 4 ಹಸಿಮೆಣಸಿನ್ಕಾಯಿ, ಒಂದು 3 ಕಡ್ಡಿ ಕರಿಬೇವು ಸೊಪ್ಪು, ಹಾಗೆಯೇ ಒಂದು ಸಣ್ಣ ಬೌಲಲ್ಲಿ ಕಡಲೆಬೇಳೆನ ಒಂದು 4 ಗಂಟೆ ನೆನೆಸಿದೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಒಂದು ಬೌಲಷ್ಟು ಚಿಕ್ಕ ಬೌಲಲ್ಲಿ ನಾನು ತೆಂಗಿನ ತುರಿ ತಗೊಂಡಿದ್ದೀನಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನ ಹಾಕಿ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ ಹೂರ್ಣನ. ಇವಾಗ ಮತ್ತೆ ಹಿಟ್ಟನ್ನು ನಾನು ಮಾಡ್ಕೊಂಡಿದ್ನಲ್ವ, ಅದೇ ಹಿಟ್ಟನ್ನು ಈ ರೀತಿ ಮಾಡಿಕೊಂಡು ಅದಕ್ಕೆ ನಾನು ಮಾಡ್ಕೊಂಡಿರೋಂತಹ ಖಾರದ ಹೂರ್ಣನ ಹಾಕ್ಕೊಂಡು ಈ ರೀತಿ ಎಡ್ಜೆಲ್ಲ ಪ್ರೆಸ್ ಮಾಡಿಕೊಂಡು ಆನಂತರ ನಾನು ಚಾಕುವಿನಿಂದ ಈ ರೀತಿ ಎಡ್ಜ್ನೆಲ್ಲ ತೆಗಿತೀನಿ. ಇದೊಂದು ವಿಧಾನ. ನೀವು ಕರ್ಜಿಕಾಯಿ ಮೋಲ್ಡ್ಗಾದ್ರೂ ಹಾಕ್ಕೊಂಡು ಮಾಡ್ಕೋಬೋದು. ಲಟ್ಟಣಿಗೆಲ್ಲಾದ್ರೂ ಒತ್ತಿ ಅಥವಾ ಕೈಯಲ್ಲಿ ಈ ರೀತಿ ಪ್ರೆಸ್ ಮಾಡಿಕೊಂಡ್ರೂ ನೀಟಾಗಿ ಬರುತ್ತೆ. ಈ ರೀತಿ ಮಾಡ್ಕೊಂಡ ನಂತರ ನಾನು ಒಟ್ಟಿಗೆನೆ ಒಂದು 5-6 ನಾನು ಇಟ್ಕೊಳ್ತೀನಿ, ಹಬೆಗೆ ಇಟ್ಕೊಳ್ತೀನಿ. ಇವಾಗ ಇನ್ನೊಂದನ್ನು ರೆಡಿ ಮಾಡ್ಕೊಳ್ತಿದ್ದೀನಿ.
ಇದಕ್ಕೆ ಎಣ್ಣೆ ಕವರ್ ಆದ್ರೂ ಆಯಿಲ್ ಕವರ್ ಇರುತ್ತಲ್ಲ, ಅದಾದರೂ ತಗೋಬೋದು, ಅಥವಾ ಬಟರ್ ಶೀಟಿಂದನೂ ಮಾಡ್ಕೋಬೋದು. ನೋಡಿ, ನೀಟಾಗಿ ಎಡ್ಜನ್ನು ಕಟ್ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಹಬೆಗಿಟ್ಕೊಳ್ತೀನಿ. ಇದನ್ನು ಒಂದು 4-5 ನಿಮಿಷ ಇಟ್ಟು ತೆಗಿತೀನಿ. ಧನ್ಯವಾದಗಳು ಸ್ನೇಹಿತರೆ.